Hi all, welcome back to MS Family. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪಾ ಅಂದ್ರೆ ಇಷ್ಟೊಂದು ಪ್ರಾಡಕ್ಟ್ಗಳನ್ನ ನಾನು meesho ಫ್ಲಿಪ್ಕಾರ್ಟ್ ಇಂದ ತರಿಸಿದ್ದೀನಿ. ಎಲ್ಲ ತುಂಬಾ ಅಂದ್ರೆ ತುಂಬಾ ಕಡಿಮೆ ದುಡ್ಡಿಗೆ ಬಂದಿದೆ. ಹೇಗಿದೆ ಅಂತ ಹೇಳೋಕಿನ್ನ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಇನ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ಫಾಲೋ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಇದಿಷ್ಟು ಪ್ರಾಡಕ್ಟ್ಗಳನ್ನ ನಾನು ಮನೆ ಯೂಸ್ಗೆ ಅಂತ ತರಿಸಿರೋದು. ಹೋಮ್ ಟೂರ್ ಮಾಡಬೇಕು ಅಂತ ತುಂಬಾ ದಿನದಿಂದ ಆಸೆಯಿಂದ ತರಿಸಿದೀನಿ. ಹೇಗಿದೆ ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ನೆ ಮತ್ತೆ ಮತ್ತೆ ಹೇಳ್ತೀನಂತೆ. ನಮ್ಮ ಮನೆಯವ್ರು ನೋಡ್ಬಿಟ್ಟು ನಗ್ತಾ ಇದ್ರು, ಅದೊಂದು ಕರೆಕ್ಷನ್ ಮಾಡ್ಕೊ ಅಂತ ಹೇಳ್ತಾ ಇದ್ರು. ಹಾಗೆ ನಿಮ್ಗೂ ಏನಾದ್ರೂ ನಗು ಬಂದ್ರೆ ಪ್ಲೀಸ್ ಕ್ಷಮಿಸ್ಬಿಡಿ ಅಂತ ಹೇಳ್ತೀನಿ. ಆದಷ್ಟು ಕರೆಕ್ಷನ್ ಮಾಡ್ಕೊಂತೀನಿ, ಯಾಕೆಂದ್ರೆ ಫಸ್ಟ್ ಟೈಮ್ ನಾನು ಕೂಡ ಬ್ಲಾಗ್ ಆ ಥರ ಈ ಥರ ವಿಡಿಯೋಗಳನ್ನೆಲ್ಲ ಮಾಡಕ್ ಶುರು ಮಾಡಿರೋದು. ಸೊ ಹಂಗಾಗಿ ನನ್ನಿಂದ ಏನೇ ಬೈ ಮಿಸ್ಟೇಕ್ ನಿಮ್ಗೆ ತಪ್ಪು ಮಾಡ್ತಿದ್ದಾಳೆ ಅಂತ ನಿಮ್ಗೆ ಅನ್ಸಿದ್ರೆ, ಅಂದ್ರೆ ಹೇಳಿದ್ದೆ ಪದೇ ಪದೇ ಹೇಳಿ ಲಾಂಗ್ ಲೆಂತಿ ಮಾಡ್ತಿದ್ದಾರೆ ವಿಡಿಯೋನ ಅಂತ ಅನ್ಸಿದ್ರೆ ಪ್ಲೀಸ್ ಯಾರು ಬೇಜಾರ್ ಮಾಡ್ಕೋಬೇಡಿ, ಕ್ಷಮಿಸಿ. ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬರ್ ಆಗಿ. ಯಾರೆಲ್ಲ ಇನ್ನ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ, ಮೀಶೋದಿಂದ ಸುಮಾರು ಪ್ರಾಡಕ್ಟ್ಗಳನ್ನ ಆರ್ಡರ್ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಅನ್ಬಾಕ್ಸ್ ಮಾಡ್ಬಿಡ್ತೀನಿ, ಬಂದ ತಕ್ಷಣ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗಲ್ಲ, ಅದನ್ನ ನೋಡೋವರೆಗೂ ನಂಗೆ ಸಮಾಧಾನ ಇರಲ್ಲ. ಸೊ ಹಂಗಾಗಿ ಇಷ್ಟು ಪ್ರಾಡಕ್ಟ್ನ ತರಿಸಿದ್ದೀನಿ. ಅದನ್ನ ನಿಮಗೆ ಹೇಗಿದೆ ಅಂತ ನಿಮಗೆ ತೋರಿಸ್ಬಿಟ್ಟು ವಿಡಿಯೋ ಮಾಡೋಣ ಅಂತ ಬಂದೆ. ನನಗೆ ತುಂಬ ಅಂದರೆ ಗ್ರೀನರೀಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಇದು ಮನೆ ಡೆಕೋರೇಟ್ಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ತುಂಬ ಕಡಿಮೆ ದುಡ್ಡು ಮೀಶೋದಲ್ಲಿ, ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ಬೇಕು ಅಂದ್ರೆ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ತಗೊಳ್ಳಿ, ಓಕೆನಾ? ಕ್ವಾಲಿಟಿನೂ ಸೂಪರ್ ಆಗಿದೆ. ಇನ್ನ ಕವರು ಕೂಡ ಬಿಚ್ಚಿಲ್ಲ ನಾನು. ಅಡುಗೆ ಮನೆ ಹೋಮ್ ಟೂರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ಅದಕ್ಕೆ ಕೆಲವೊಂದು ಪ್ರಾಡಕ್ಟ್ಗಳನ್ನ ಬೈ ಮಾಡಿದ್ದೀನಿ. ಇದು ಈಗಿಟ್ರೆ ಈ ತರ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಡುಗೆ ಮನೆಗೂ ಅಲ್ಲಿಗೆ ಎಲ್ಲಾದ್ರೂ ಹಾಕೋಬಹುದು, ಚೆನ್ನಾಗಿರುತ್ತೆ. ಇದೊಂದು ತಗೊಂಡಿದ್ದೀನಿ. ಇದ್ರ ಬೆಲೆ 181 ರೂಪಾಯಿ ಅಷ್ಟೇ ಇದು. ಚೆನ್ನಾಗಿದೆ, ಯಾರಿಗಾದ್ರೂ ಬೇಕಾದ್ರೆ ಬೈ ಮಾಡಿ.
ವೇರಿಯೇಷನ್ ಆಗಿರುತ್ತೆ, 5 ರೂಪಾಯಿ ಜಾಸ್ತಿ ಆಗಿರುತ್ತೆ, 5 ರೂಪಾಯಿ ಕಡಿಮೆ ಆಗಿರುತ್ತೆ. ಯಾರಿಗಾದ್ರೂ ಬೇಕಾದ್ರೆ ಕ್ವಾಲಿಟಿ ಸೂಪರ್ ಆಗಿದೆ, ಮನೆಗೂ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಗ್ರೀನರೀಸ್ ತಗೋಬಹುದು, ತಗೊಳ್ಳಿ. ನೆಕ್ಸ್ಟ್ ಒನ್ ಬಂದು ಗಿಲ್ಕಿ ಆರ್ಡರ್ ಮಾಡಿದ್ದೆ. ಅದು ಅಕ್ಕನ ಮನೆಗೆ, ಅಕ್ಕ ಹೇಳಿದ್ಲು ಅಂದ್ಬಿಟ್ಟು ಆರ್ಡರ್ ಮಾಡಿದ್ದೆ. ತುಂಬಾ ಚೆನ್ನಾಗಿದೆ. ನನ್ನಲ್ಲಿ ಹೇಗ್ ನೋಡಿದ್ದೆ ಹಾಗೆ ಬಂದಿದೆ. ಎರಡು ಬಂದಿದೆ ಇದು, ಇನ್ನೊಂದು ಓಪನ್ ಮಾಡಿಲ್ಲ. ಎರಡು ಎರಡು ಕೂಡ ವೇರ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಬಂದು 155 ರೂಪಾಯಿ. ಈ ಎರಡರಿಂದ ಕೇವಲ 155 ರೂಪಾಯಿ, ಆರಾಮಾಗಿ ತಗೋಬಹುದು, ತಗೊಳ್ಳಿ. ನೆಕ್ಸ್ಟ್ ಬಂದು ಗಮ್ ಟೇಪ್. ಎಲ್ಲದಕ್ಕೂ ಬೇಕು ಈ ಗಮ್ ಟೇಪು. ಇದು ನಂಬಕ್ಕೆ ಆಗಲ್ಲ ಎಷ್ಟು ಕಡಿಮೆಗೆ ಬಂದಿದೆ ಅಂದ್ರೆ 76 ರೂಪಾಯಿ ಅಷ್ಟೇ. ಆನ್ಲೈನ್ ಪೇಮೆಂಟ್ ಮಾಡಿದೀನಿ, ಬರೀ 76 ರೂಪಾಯಿಗೆ ನನ್ಗೆ ರಿಸೀವ್ ಆಗಿದೆ. ಇದು ಇವತ್ತೇ ರಿಸೀವ್ ಆಗಿರೋದು. ಸೋಫಾಕ್ಸ್ ನ ಆರ್ಡರ್ ಮಾಡಿದ್ದೆ. ನಮ್ಮನೇಲಿ ಹೇಗೆ ಅಂದ್ರೆ, ನಾನ್ ನೋಡೋದಕ್ಕಿಂತ ಮುಂಚೆ ನಮ್ಮ ಮನೇಲಿ ನನ್ನ ಹಸ್ಬೆಂಡ್ ಅಥವಾ ನನ್ನ ಮಗ ಇಬ್ರಲ್ಲಿ ಒಬ್ಬರಾದ್ರೂ ನೋಡ್ಬಿಡ್ತಾರೆ. ಆರ್ಡರ್ ಮಾಡಿದೀನಿ, ಏನ್ ಆರ್ಡರ್ ಮಾಡಿದ್ದಾಳೆ ಅವಳು ನೋಡೋಣ ಅಂದ್ಬಿಟ್ಟು ಓಪನ್ ಮಾಡಿ ಅವರಿಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗಲ್ಲ ನನ್ಗಿನ್ನ ಜಾಸ್ತಿ. ಸೊ ಹಂಗಾಗಿ ಅವರಾಗೆ ಓಪನ್ ಮಾಡಿ ನೋಡಿ ಸೈಡಿಗೆ ತೆಗ್ದಿಡ್ತಾರೆ. ಸೊ ಹಂಗಾಗಿ ಇದು ಅವರೇ ಓಪನ್ ಮಾಡಿರೋದು. ಆಲ್ಮೋಸ್ಟ್ ಎಲ್ಲಾ ಪ್ರಾಡಕ್ಟ್ಗಳು ನನ್ನ ಹಸ್ಬೆಂಡೇ ಓಪನ್ ಮಾಡೋದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಸೋಪಿನ ಬಾಕ್ಸ್ ಆರ್ಡರ್ ಮಾಡಿದ್ದೆ. ಇದು ಅಕ್ಕನ ಮನೆಗೆ ಆರ್ಡರ್ ಮಾಡಿದ್ದೆ, ಅಕ್ಕ ಹೇಳಿದ್ಲು ಅಂತ. ಇದು ಸ್ಟಿಕ್ಕರ್ ಕೊಟ್ಟಿದ್ದಾರೆ, 3 ಸ್ಟಿಕ್ಕರ್ 3 ಈ ತರದ್ದು ಕೊಟ್ಟಿದ್ದಾರೆ. ಮೂರು ಕೂಡ ತುಂಬಾ ಚೆನ್ನಾಗಿದೆ. ಕಡಿಮೆ ರೇಟ್, ಎಷ್ಟು ರೇಟ್ ಇದೆ ಅಂದ್ರೆ 240 ರೂಪಾಯಿ ಅಷ್ಟೇ. ಇದು ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಇದನ್ನ ಹಾಕೋದು ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದ್ರೆ ಲಿಂಕ್ ಕೊಟ್ಟಿರ್ತೀನಿ, ಬೈ ಮಾಡಿ, ಓಕೆನಾ? Thank you.